ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸು ಅಥವಾ ಬರ್ಡ್ I chilli, ಇದು ನಿಮಗೆ ಸಾಧಾರಣವಾಗಿ ಗೊತ್ತಿರುತ್ತೆ. ಮಳೆ ಬಂದ ಕೂಡಲೇ ಸಾಮಾನ್ಯವಾಗಿ ಎಲ್ಲ ಕಡೆ ನಮಗೆ ಇದನ್ನು ಸುಲಭದಲ್ಲಿ ಕಾಣ್ಬೋದು. ಇಲ್ಲಿ ನಾನು ಈ ಗಾಂಧಾರಿ ಮೆಣಸನ್ನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೇನೆ, ಗಿಡದಿಂದ ಈ ಥರ ತೆಗೀತಾ ಇದ್ದೇನೆ. ಇದರಲ್ಲಿ ಬೇರೆ ಬೇರೆ ಕಲರಿನ ಮೆಣಸು ಸಿಗುತ್ತೆ ನಿಮಗೆ, ರೆಡ್ ಕಲರು, ಯೆಲ್ಲೋ ಕಲರು, ಹಾಗೆ ಗ್ರೀನ್ ಕಲರು, ಯಾವ ಮೆಣಸಾದರೂ ಉಪಯೋಗಿಸ್ಬೋದು. ಇದನ್ನೀಗ ನಾನೆಲ್ಲ ತೆಗಿತಾ ಇದ್ದೇನೆ. ಎಲ್ಲವನ್ನು ಉಪಯೋಗಿಸಿ ಒಂದು ರೆಸಿಪಿಯನ್ನು ಇವತ್ತು ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಮಾಡೋದಕ್ಕೆ. ಹಾಗಿದ್ರೆ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನೋಡಿ, ನನಗೆ ಇಷ್ಟೊಂದು ಗಾಂಧಾರಿ ಮೆಣಸು ಸಿಕ್ಕಿದೆ. ಈಗ ಇದನ್ನು ಉಪಯೋಗಿಸಿ ಇವತ್ತಿನ ರೆಸಿಪಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮೊದಲು ಒಂದು ಸ್ವಲ್ಪ ನೀರಲ್ಲಿ ಈ ಮೆಣಸನ್ನು ಹಾಕಿ ಚೆನ್ನಾಗಿ ತೊಳೆದು ತಗೊಳ್ಬೇಕು. ಯಾಕಂದರೆ ಇದು ಮಳೆ ಎಲ್ಲ ಬಂದಾಗ ನಮಗೆ ಆಗುವಂತಹ ಮೆಣಸು, ಹಾಗೆ ಅದರಲ್ಲಿ ಏನಾದರೂ ಮಣ್ಣು ಏನಾದರೂ ಇದ್ದರೆ ಹೋಗಲಿ ಅಂತ ಚೆನ್ನಾಗಿ ತೊಳ್ಕೊಳ್ಬೇಕು. ನಂತರ ಒಂದು ಸ್ವಲ್ಪ ನೀರಲ್ಲಿ ಹುಣಸೆ ಹಣ್ಣನ್ನು ಹಾಕಿ ಇಡಬೇಕು. ಬೇಗನೆ ಇದರ ರಸ ಸಿಗಬೇಕು ಅಂದರೆ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನೊಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಈಗ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಈ ಮೆಣಸನ್ನೆಲ್ಲ ಹಾಕ್ಕೊಂಡು ರುಬ್ಬೋದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡು ಜೊತೆಗೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಮಿಕ್ಸಿಯಲ್ಲಿ ಒಂದು ಹದಿನೈದು ಸೆಕೆಂಡು ತಿರುಗಿಸಿ ತರ್ತಾ ಇದ್ದೇನೆ. ತುಂಬ ಫೈನ್ ಪೇಸ್ಟ್ ಏನಾಗೋದು ಬೇಡ, ಒಂದು ಸ್ವಲ್ಪ ಕ್ರಷ್ ಆದರೂ ಸಾಕಾಗುತ್ತೆ. ಇಲ್ಲಿ ನೋಡಿ, ಈ ಥರ ನಾನೀಗ ಪೇಸ್ಟ್ ಮಾಡಿ ತಂದಿದ್ದೇನೆ. ಆಗಲೇ ಹೇಳಿದ ಹಾಗೆ ತುಂಬ ಫೈನ್ ಪೇಸ್ಟ್ ಏನಾಗಿಲ್ಲ, ಒಂದು ಸ್ವಲ್ಪ ತರಿ ತರಿ ನಮಗೆ ಇಲ್ಲಿ ಸಿಗ್ತಾ ಇದೆ. ಈ ಥರನೇ ರುಬ್ಬಿ ತಂದಿದ್ದೇನೆ. ಈ ಥರ ನೀವು ರುಬ್ಬಿದಾಗ ನಾವು ಮಾಡುವ ರೆಸಿಪಿಯನ್ನು ತಿನ್ನಬೇಕಿದ್ರೆ ಒಂದು ಸ್ವಲ್ಪ ತರಿ ತರಿ ಬಾಯಿಗೆ ಸಿಗುತ್ತೆ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಇಲ್ಲ ಯಾವುದೇ ಸನ್ಫ್ಲವರ್ ಆಯಿಲನ್ನು ಬೇಕಿದ್ದರೂ ಬಳಸ್ಬೋದು. ಅದಕ್ಕೆ ಒಂದು ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಂಡು ಈಗ ಅದಕ್ಕೆ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಿಮಗೆ ಮೆಂತ್ಯವನ್ನು ಬೇಕಿದ್ದರೂ ಬಳಸ್ಬೋದು, ಇಲ್ಲ ಮೆಂತ್ಯ ಪೌಡರನ್ನು ಬೇಕಿದ್ದರೂ ಬಳಸ್ಬೋದು. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕಹಿ ಕೂಡ ನಮಗೆ ಸಿಗುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ತಾ ಇದ್ದೇನೆ. ಈ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು ನಮಗೆ, ಅದೆಲ್ಲ ಮೆಲ್ಟಾಗಿ ಈ ಹುಣಸೆ ಹಣ್ಣಿನ ರಸ ಚೆನ್ನಾಗಿ ಬಾಯ್ಲ್ ಆಗಬೇಕು. ಆ ಸ್ಟೇಜಲ್ಲಿ ನಾವು ರುಬ್ಬಿ ತಂದಂತಹ ಗಾಂಧಾರಿ ಮೆಣಸಿನ ಮಿಕ್ಸರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಒಂದು ಸಲ ಈ ಹುಣಸೆ ಹಣ್ಣಿನ ರಸದ ಜೊತೆ ಈ ಗಾಂಧಾರಿ ಮೆಣಸಿನ ಪೇಸ್ಟ್ ಇದೆಯಲ್ಲ, ಅದು ಚೆನ್ನಾಗಿ ಮಿಕ್ಸ್ ಆದಾಗ ಈ ಥರ ನಿಮಗೆ ಮೇಲ್ಗಡೆ ಬರುತ್ತೆ. ಆವಾಗ ಈ ಉರಿಯನ್ನು ಸಣ್ಣಕ್ಕೆ ಮಾಡಿ ಆ ನಂತರ ಇದನ್ನು ಚೆನ್ನಾಗಿ ನೀವು ಕುದಿಸ್ಕೊಳ್ಬೇಕು. ಇದನ್ನು ಕುದಿಸಿ ನಾವು ನೀರಿನ ಅಂಶವನ್ನೆಲ್ಲ ಇಲ್ಲದೆ ಮಾಡಿ ಒಂದು ತಿಕ್ ಕನ್ಸಿಸ್ಟೆನ್ಸಿಗೆ ಇದು ಬರೋ ಥರ ಮಾಡಬೇಕು. ಅದೇ ರೀತಿ ಮೇಲ್ಗಡೆ ಈ ಥರ ಏನಾದರೂ ನೊರೆ ಥರ ಅಂದರೆ ಬಬ್ಬಲ್ ಬಬ್ಬಲ್ ಎಲ್ಲ ಬಂದರೆ ಅದನ್ನು ಬೇಕಿದ್ರೆ ತೆಗಿಬೋದು, ಇಲ್ಲ ಅದೇ ಥರ ಮಿಕ್ಸ್ ಬೇಕಿದ್ದರೂ ಮಾಡ್ಬೋದು. ಈಗ ನೋಡಿ, ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಟ್ಟು ನಾವು ಈ ನೀರಿನ ಅಂಶ ಏನಿರುತ್ತೆ ಅದನ್ನೆಲ್ಲ ಇಲ್ಲದ ಥರ ಮಾಡಬೇಕು. ಅಂದರೆ ಚೆನ್ನಾಗಿ ಇದನ್ನು ಕುದಿಸಿ ಒಂದು ಗಟ್ಟಿ ಪೇಸ್ಟ್ ಥರ ಮಾಡಬೇಕು. ನೋಡಿ, ಇಲ್ಲಿಗ ಆಗಿನ ನೀರಿನ ಅಂಶ ಎಲ್ಲ ಹೋಗಿದೆ. ಈಗ ನೋಡಿ ಡ್ರೈ ಆಗ್ತಾ ಬಂದಿದೆ.
ಇನ್ನೂ ಒಂದು ಸ್ವಲ್ಪ ಕೂಡ ಇದನ್ನು ಇದೇ ಥರ ಮಾಡಬೇಕು, ಒಂದು ಹದಿನೈದು ನಿಮಿಷ ಮಾಡಬೇಕಾಗುತ್ತೆ. ಹಾಗಂದರೆ ನೀವು ಇದನ್ನು ಕಂಟಿನ್ಯೂಸ್ ಆಗಿ ಇದೇ ಥರ ಈ ಹಲ್ವಾ ಎಲ್ಲ ಮಾಡುವ ಹಾಗೆ ಸ್ಟಿರ್ ಮಾಡಬೇಕಂತ ಏನಿಲ್ಲ. ಸಣ್ಣ ಉರಿಯಲ್ಲಿ ಕುದಿಸ್ತಾ ಇದ್ದರೆ ಸಾಕು, ನೀರಿನ ಅಂಶ ಅದರ ಅಷ್ಟಕ್ಕೆ ಅದು ಹೋಗುತ್ತೆ. ಇಲ್ಲಿ ನೋಡಿ ಇಷ್ಟು ತಿಕ್ ಕನ್ಸಿಸ್ಟೆನ್ಸಿಲಿ ಬಂದಿದೆ. ನಾನೀಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೇನೆ. ಇನ್ನೂ ಗಟ್ಟಿ ಬೇಕಂದರೆ ಮಾಡ್ಕೊಳ್ಬೋದು. ನನಗೀಗ ನಾನು ಮಾಡೋ ಪ್ರಮಾಣ ತುಂಬ ಕಡಿಮೆ ಆಗಿರೋದ್ರಿಂದ ಇಷ್ಟರಲ್ಲೇ ಆಫ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ತಣ್ಣಗಾಗಲು ಇಟ್ಕೊಳ್ಳೋಣ. ಈಗ ಫುಲ್ಲು ತಣ್ಣಗಾಗಿದೆ ನೋಡಿ ಯಾವ ಕನ್ಸಿಸ್ಟೆನ್ಸಿಲಿದೆ ಅಂತ. ನಿಮಗೆ ಇದನ್ನು ಈ ಉಪ್ಪಿನಕಾಯಿಯ ಬದಲು ಎಲ್ಲ ಉಪಯೋಗಿಸ್ಬೋದು. ಹುಳಿ ಹುಳಿ, ಖಾರ ಖಾರ, ಹಾಗೆ ಸಿಹಿ ಸಿಹಿ ಎಲ್ಲ ಮಿಕ್ಸ್ ಆಗಿರುವಂತಹ ಒಂದು ರೆಸಿಪಿ ಇದು. ಇದನ್ನು ನಾವು ಗಾಂಧಾರಿ ಮೆಣಸಿನ ಪುಳಿಂಜಿ ಅಂತ ಹೇಳ್ತೇವೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಇದನ್ನು ಮಾಡಿ ನೋಡಿ, ನಂತರ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದಲ್ಲಿ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. Thank you.